ಗೆಳೆಯರೇ, ಒಂದು ಕಾಲದಲ್ಲಿ ಪ್ರಪಂಚವನ್ನೇ ಆಳುತ್ತಿದ್ದ Nokia ಇವತ್ತಿನ ದಿನಗಳಲ್ಲಿ ಕಣ್ಮರೆಯಾಗಿ ಹೋಗಿದೆ. ಇದಕ್ಕೆ ಕಾರಣವೇನು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೀಡುತ್ತೇವೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. Nokia ಕಂಪನಿಯು ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಫಿನ್ಲ್ಯಾಂಡ್ನಲ್ಲಿರುವ ಟಂಪರೆ ಎಂಬ ಒಂದು ಚಿಕ್ಕ ಊರಿನಲ್ಲಿ ಫ್ರೆಡಿಕ್ ಐನ್ಸ್ಟೈನ್ ಎಂಬುವನು ಸ್ಥಾಪನೆ ಮಾಡ್ತಾನೆ. ಮೊದಲಿಗೆ Nokia ಎಂಬ ಹೆಸರಿನಲ್ಲಿ ಇವರು ಪೇಪರ್ ಮಿಲ್ಲನ್ನು ಸ್ಥಾಪನೆ ಮಾಡಿ ನಡೆಸ್ತಾ ಇರ್ತಾರೆ. ಜೊತೆಗೆ Nokia ಕಂಪನಿಯು ಕೇಬಲ್ ಕಮ್ಯುನಿಕೇಷನ್ ಕ್ಷೇತ್ರಕ್ಕೆ ವಿಸ್ತರಣೆಯನ್ನು ಕೂಡ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ Nokia ಕಂಪನಿಯು ಎಲೆಕ್ಟ್ರಾನಿಕ್ಸ್ ಕ್ಷೇತ್ರಕ್ಕೆ ಪ್ರವೇಶ ನೀಡಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೊಬೈಲ್ ಜಗತ್ತಿಗೆ ಪ್ರವೇಶ ನೀಡುತ್ತೆ. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ Nokia ಕಂಪನಿಯು first first mass market phone ಆದ Nokia two thousand one hundred ಎಂಬ ಮೊಬೈಲ್ ಜೊತೆಗೆ Nokia iconic ringtone launch ಆಗುತ್ತೆ. ಇವತ್ತಿಗೂ ಈ ರಿಂಗ್ಟೋನ್ ನಮಗೆಲ್ಲರಿಗೂ ನೆನಪಿದೆ. ಮರೆಯಲಾಗದ ಒಂದು ಹಾಡೆಂಬುದು ರಿಂಗ್ಟೋನ್ ಇದು. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎರಡು ಅದರಿಂದ ಎರಡು ಸಾವಿರದ ಏಳರವರೆಗೆ ಸ್ಮಾರ್ಟ್ಫೋನ್ ಪ್ರಪಂಚಕ್ಕೆ ಬಂದಾಗ Nokia ಅದರ ರಾಜನಾಗಿದ್ದ. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಏಳರ ನಡುವೆ Nokia ಜಗತ್ತಿನ ನಂಬರ್ ಒನ್ ಫೋನ್ ತಯಾರಿಕಾ ಕಂಪನಿಯಾಗಿ ಹೊರಹೊಮ್ಮುತ್ತೆ. ಇದು ಸ್ನೇಕ್ ಆಟದಿಂದ ಹಿಡಿದು ಮುಡುಪಾಗಿ ಇರುವ ಡಿಸೈನ್, ಬೆಲೆ, ಬ್ಯಾಟರಿ ಇವೆಲ್ಲ ಅವತ್ತಿನ ಕಾಲದಲ್ಲಿ ಅತ್ಯಂತ ಜನಪ್ರಿಯ ಹೊಂದಿದ್ದ ಕಂಪನಿಯಾಗಿತ್ತು. ಆದರೆ ಎರಡು ಸಾವಿರದ ಏಳರಲ್ಲಿ Nokia ಪಾಲಿಗೆ ಅತ್ಯಂತ ಕರಾಳವಾದ ವರ್ಷವಾಗಿ ಬದಲಾಗುತ್ತೆ. ಯಾಕೆಂದರೆ ಎರಡು ಸಾವಿರದ ಏಳರಲ್ಲಿ ಐಫೋನ್ Nokia ಕಂಪನಿಯ ಹಣೆ ಬರಹವನ್ನು ಬದಲಾಯಿಸುತ್ತೆ. ಸ್ಟೀವ್ ಜಾಬ್ಸ್ ಅವರು ಎರಡು ಸಾವಿರದ ಏಳರಲ್ಲಿ ಐಫೋನ್ ಅನ್ನು ಪರಿಚಯಿಸುತ್ತಾರೆ. ಆ ಕ್ಷಣದಿಂದ ಮೊಬೈಲ್ ಫೋನ್ನ ಡಿಫಿನೇಷನ್ ಬದಲಾಗುತ್ತೆ. ಆಗಷ್ಟೇ touch screen, app store, internet integration ಹೊಸದಾಗಿ ಐಫೋನ್ ಮಾರುಕಟ್ಟೆಗೆ ತರುತ್ತೆ. ಆದರೆ Nokia ಮಾತ್ರ ತನ್ನ ಸಿಂಬಿಯನ್ ಓ ಎಸ್ನಲ್ಲಿಯೇ ಮುಂದುವರಿಯುತ್ತೆ. ಕಾಲ ಕಳೆಯುತ್ತಾ ಮೈಕ್ರೋಸಾಫ್ಟ್ ಜೊತೆಗೆ ಕೈ ಜೋಡಿಸುತ್ತೆ. ಆಂಡ್ರಾಯ್ಡ್ ಬೃಹತ್ ಆವರಣ ಒಡೆಯುತ್ತಿರುವಾಗ Nokia Windows Phone O S ಬಳಕೆ ಮಾಡಲು ಕೈ ಜೋಡಿಸುತ್ತೆ. ಲೂಮಿಯಾ ಫೋನ್ಗಳು, ರೆಸ್ಟ್ನೆಟ್ ಆಗಿದ್ದರೂ ಆ್ಯಪ್ ಸಪೋರ್ಟ್, ಡೆವಲಪರ್ ಎಕೋಸಿಸ್ಟಮ್ ಇವು ಗಂಭೀರವಾಗಿ ಕೊರತೆಯಾಗುತ್ತೆ. ತದನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೈಕ್ರೋಸಾಫ್ಟ್ Nokia ನ ಫೋನ್ ವಿಭಾಗವನ್ನು ಸರಿಸುಮಾರು ಸೆವೆನ್ ಪಾಯಿಂಟ್ ಟೂ ಬಿಲಿಯನ್ ಡಾಲರ್ಗೆ ಖರೀದಿ ಮಾಡುತ್ತೆ. ಆದರೆ ಲೂಮಿಯಾ ಫ್ಲಾಪ್ ಆಗುತ್ತೆ. ತಕ್ಷಣ ಬಳಕೆದಾರರು ಆಂಡ್ರಾಯ್ಡ್ಗೆ ವಾಪಸ್ ಹೋಗಲು ತೊಡಗುತ್ತಾರೆ. ಕಾಲಕ್ರಮೇಣ ಕಳೆಯುತ್ತಾ ಎರಡು ಸಾವಿರದ ಹದಿನಾರರಲ್ಲಿ Nokia ಬ್ರ್ಯಾಂಡ್ನ ಎಲ್ಲ ಹಕ್ಕುಗಳು ಎಚ್ ಎಂ ಡಿ ಗ್ಲೋಬಲ್ ಎಂಬ ಫಿನ್ಲ್ಯಾಂಡ್ ಎಂಬ ಕಂಪನಿಗೆ ಬದಲಾಗುತ್ತೆ. ಎಚ್ ಎಂ ಡಿ ಅವರು ಆಂಡ್ರಾಯ್ಡ್ ಹಾಗೂ Nokia ಫೋನ್ ಎಂಟ್ರಿ ಕೊಡುತ್ತೆ, ಮತ್ತೆ ಕಮ್ ಬ್ಯಾಕ್ ಮಾಡುತ್ತೆ. ಆದರೂ ಕೂಡ ಸ್ಯಾಮ್ಸಂಗ್, ಒನ್ಪ್ಲಸ್ ಇಂತಹ ಮುಂತಾದ ಕಂಪನಿಗಳ ನಡುವೆ ಗುದ್ದಾಟದಲ್ಲಿ ಸೋತು Nokia ತನ್ನ ಹಿಂದಿನ ಸಾಮ್ರಾಜ್ಯವನ್ನು ಮರಳಿ ಪಡೆಯಲು ಆಗುವುದಿಲ್ಲ. Nokia ಕಂಪನಿಯು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪತನವಾಗುತ್ತೆ. Nokia ಪತನ ಕೇವಲ ಒಂದು ಕಂಪನಿಯ ಕಥೆಯಲ್ಲ, ಅದು ಒಂದು ಪಾಠ. ತಂತ್ರಜ್ಞಾನ ಲೋಕದಲ್ಲಿ ಬದಲಾವಣೆಗಿಂತ ಭದ್ರತೆಗೆ ನಂಬಿಕೆ ಇಟ್ಟರೆ ಅದು ಪತನಕ್ಕೆ ದಾರಿ ಮಾಡಬಹುದು. ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ನೆನಪಿನ Nokia ಫೋನ್ ಯಾವುದು ಅಂತ ತಪ್ಪದೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ Nokia ಫೋನ್ನ ಪತನವಾಗಿದ್ದು ಎಂಬುದನ್ನು ವಿಡಿಯೋನ ಸಂಪೂರ್ಣವಾಗಿ ಮಾಹಿತಿನ ಕೊಟ್ಟಿದ್ದೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ thanks, ಶುಭ ದಿನ.